ಈ ವಿಡಿಯೋ ನೋಡ್ತಿರೋರು ಎಲ್ರಿಗೂ ನಮಸ್ಕಾರ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರೋರಿಗೆ ಡಬಲ್ ನಮಸ್ಕಾರ. ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ಸಪೋರ್ಟ್ ಮಾಡಿ. ನಾನಿವತ್ತು ಬಂದಿರೋದು ಮಾಗಡಿ ರೋಡು ತಿಪ್ಪಗೊಂಡನಹಳ್ಳಿ ಡ್ಯಾಮ್ಗೆ. ಈ ಡ್ಯಾಮ್ಗೆ ಸೋಲೋ ವ್ಯೂ ಪಾಯಿಂಟ್ ಇದೆ. ಆ ಪಾಯಿಂಟ್ನ ನಿಮಗೆ ತೋರಿಸ್ತೀನಿ ಇವತ್ತು. ಪೂರ್ತಿಯಾಗಿ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ನಾನು ನಡ್ಕೊಂಡು ಹೋಗ್ತಾ ಇರೋ ಬ್ರಿಡ್ಜು ಇದು ನಮ್ಮ ತಾತನ ಕಾಲದ್ದು. ಮಾಗಡಿಯಿಂದ ಬೆಂಗಳೂರಿಗೆ ಹೋಗೋಕ್ಕೆ ಮೊದಲನೇ ಬಾರಿಗೆ ಬ್ರಿಡ್ಜ್ ಮಾಡಿದ್ದು ಇದೇ ಬ್ರಿಡ್ಜು. ಅಲ್ಲಿ ಕಾಣ್ತಾ ಇರೋ ಬ್ರಿಡ್ಜು ಇದು ನಮ್ಮ ಅಪ್ಪನ ಕಾಲದ್ದು. ಇವಾಗ ಪ್ರೆಸೆಂಟು ಈ ಬ್ರಿಡ್ಜ್ ಮೇಲೆ ನಾವು ಪ್ರಯಾಣ ಮಾಡ್ತಿದ್ದೀವಿ. ಅಲ್ಲಿ ದೂರದಲ್ಲಿ ಕಾಣ್ತಿದೆಯಲ್ಲ ಆ ಬ್ರಿಡ್ಜು ನಮ್ಮ ಕಾಲದ್ದು. ಇನ್ನೂ ಚಾಲ್ತಿಯಲ್ಲಿಲ್ಲ. ಇನ್ನೊಂದು ಸಿಕ್ಸ್ ಮಂತ್ ಒಳಗಡೆ ನಾವು ಆ ಬ್ರಿಡ್ಜ್ ಮೇಲೆ ಓಡಾಡ್ತೀವಿ. ಫ್ಯೂಚರಲ್ಲಿ ನಮ್ಮ ಮಕ್ಕಳ ಕಾಲಕ್ಕೆ ಆ ಡ್ಯಾಮ್ ಪಕ್ಕದಲ್ಲೇ ಬ್ರಿಡ್ಜ್ ಆಗುತ್ತೆ ಬೆಂಗಳೂರಿಗೆ ಹೋಗೋದಕ್ಕೆ. ಆಗ ಆ ಡ್ಯಾಮ್ ವ್ಯೂ ಪಾಯಿಂಟ್ನ ಆರಾಮಾಗಿ ನೋಡ್ಬೋದು. ಈ ತಿಪ್ಪಗೊಂಡನಹಳ್ಳಿ ಡ್ಯಾಮ್ನ ಹಿಂದಿನ ರಹಸ್ಯ ಬೇಜಾನಿದ್ದಾವೆ. ಅದನ್ನೆಲ್ಲ ಒಂದೊಂದೇ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಿದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ದಯವಿಟ್ಟು. ನಿಮ್ಮ ಸಪೋರ್ಟು ಯಾವಾಗಲೂ ನನಗಿರಲಿ. ಈ ತಿಪ್ಪಗೊಂಡನಹಳ್ಳಿ ಡ್ಯಾಮ್ಗೆ ಅರ್ಕಾವತಿ ನದಿ ಅಂತಲೂ ಕರೀತಾರೆ. ಯಾಕಂದರೆ ಇದು ಅರ್ಕಾವತಿ ನದಿಯ ಬ್ಯಾಕ್ ವಾಟರು. ಇಲ್ಲಿ ಏನು ಹರೀತಿದೆ ಈ ನೀರು ಶುದ್ಧವಾಗಿರೋ ನೀರಲ್ಲ, ಬೆಂಗಳೂರಿಂದ ಬರ್ತಕ್ಕಂಥ ಕೆರೆ ನೀರು ಹಾಗೆ ಚರಂಡಿ ನೀರು. ಬೆಂಗಳೂರಿನಲ್ಲಿ ಇರ್ತಕ್ಕಂಥ ಚರಂಡಿ ನೀರೆಲ್ಲ ಡೈರೆಕ್ಟಾಗಿ ತಿಪ್ಪಗೊಂಡನಹಳ್ಳಿ ಡ್ಯಾಮ್ಗೆ ಬರುತ್ತೆ. ಬೆಂಗಳೂರಲ್ಲಿ ಬರ್ತಕ್ಕಂಥ ಚರಂಡಿ ನೀರೆಲ್ಲ ತಿಪ್ಪಗೊಂಡನಹಳ್ಳಿ ಡ್ಯಾಮಲ್ಲಿ ಶುದ್ಧವಾಗಿ ನೆಕ್ಸ್ಟು ಮಂಚನಬೆಲೆ ಡ್ಯಾಮ್ಗೆ ಹರಿದೋಗುತ್ತೆ. ತಿಪ್ಪಗೊಂಡನಹಳ್ಳಿ ಡ್ಯಾಮಲ್ಲಿ ಸೆವೆಂಟಿ ಪರ್ಸೆಂಟು ಶುದ್ಧ ಆಗಿರುತ್ತೆ ನೀರು. ನೆಕ್ಸ್ಟ್ ಮಂಚನಬೆಲೆ ಡ್ಯಾಮಲ್ಲಿ ಇನ್ನೂ ತರ್ಟಿ ಪರ್ಸೆಂಟು ಶುದ್ಧ ಆಗಿ ಅರ್ಕಾವತಿ ಬ್ಯಾಕ್ ವಾಟರ್ಗೆ ಹಂಡ್ರೆಡ್ ಪರ್ಸೆಂಟು ಶುದ್ಧವಾಗಿರೋ ನೀರೇ ಹೋಗುತ್ತೆ. ಈ ಬ್ರಿಡ್ಜು ರೆಡಿ ಆಗೋದಕ್ಕೆ ಇನ್ನೂ ಒಂದು ಆರು ತಿಂಗಳು ಬೇಕಾಗುತ್ತೆ. ಇನ್ನು ಆರು ತಿಂಗಳು ಬಿಟ್ಟು ನಾವು ಈ ಬ್ರಿಡ್ಜ್ ಮೇಲೆ ಓಡಾಡ್ತೀವಿ. ಇದು ಮಾಗಡಿಯಿಂದ ಬೆಂಗಳೂರಿಗೆ ಹೋಗೋದಕ್ಕೆ ಇದು ಮೂರನೇ ಬ್ರಿಡ್ಜು ರೆಡಿ ಆಗ್ತಾ ಇರೋದು. ಈ ಬ್ರಿಡ್ಜು ಕಟ್ಟೋದಕ್ಕೆ ಉದ್ದೇಶ ಏನಪ್ಪ ಅಂದರೆ, ಬೆಂಗಳೂರಿಂದ ಮಡಿಕೇರಿಗೆ ಹೋಗೋಕ್ಕೆ ಒಂದು ಹೈವೇ ರೆಡಿ ಆಗ್ತೈತೆ. ಆ ಹೈವೇಗೋಸ್ಕರ ಈ ಬ್ರಿಡ್ಜ್ನ ರೆಡಿ ಮಾಡ್ತಾ ಇದ್ದಾರೆ. ತ್ರೀ ಟು ಫೋರ್ ಅವರ್ಸಲ್ಲಿ ನಾವು ಬೆಂಗಳೂರಿಂದ ಮಡಿಕೇರಿಗೆ ಹೋಗ್ಬೋದು. ಹಳೆ ಎರಡು ಬ್ರಿಡ್ಜ್ಗೆ ಕಂಪೇರ್ ಮಾಡಿದ್ರೆ ಈ ಬ್ರಿಡ್ಜು ಸ್ವಲ್ಪ ಎಕ್ಸ್ಪೆನ್ಸಿವ್ ಆಗಿದೆ. ಈ ಡ್ಯಾಮ್ಗೆ ಹೋಗೋದಕ್ಕೆ ಇದೇ ಮೇನ್ ಗೇಟು. ಇಲ್ಲಿ ಎಲ್ರಿಗೂ ಎಂಟ್ರಿ ಇಲ್ಲ. ಈ ಡ್ಯಾಮ್ಗೆ ಸಂಬಂಧಪಟ್ಟವರು ಹಾಗೆ ವಿ ಐ ಪಿಗಳಿಗೆ ಮಾತ್ರ ಇಲ್ಲಿ ಎಂಟ್ರಿ. ಸಾಮಾನ್ಯ ಜನರಿಗೆ ಈ ಡ್ಯಾಮ್ನ ನೋಡೋದಕ್ಕೆ ಪರ್ಮಿಷನ್ ಇಲ್ಲ. ನೀವೇನಾದ್ರೂ ಪರ್ಮಿಷನ್ ತೊಗೊಂಡ್ರೆ ಅಲ್ಲಿ ಕೆಳಗಡೆಯಿಂದ ಗೇಟ್ ಇದೆ, ಆ ಗೇಟ್ ಮುಖಾಂತರ ನೀವು ಹೋಗಬೇಕಾಗುತ್ತೆ. ಇಲ್ಲಿ ಕಾಣ್ತಿರೋ ರೂಟ್ ಮ್ಯಾಪ್ ಬೋರ್ಡು ಇದು ತುಂಬ ಹಳೆ ಬೋರ್ಡು. ಇತ್ತೀಚೆಗೆ ಎಲ್ಲೂ ಈ ಬೋರ್ಡ್ನ ನೀವು ನೋಡೋದಕ್ಕಾಗೋದಿಲ್ಲ. ಈ ತಿಪ್ಪಗೊಂಡನಹಳ್ಳಿ ಡ್ಯಾಮಲ್ಲಿ ಮಾತ್ರ ಈ ಬೋರ್ಡ್ನ ನೀವು ನೋಡ್ಬೋದು. ತುಂಬ ಅಂದರೆ ತುಂಬ ಹಳೆ ಬೋರ್ಡ್ ಇದು. ಒಂದೂರಿಂದ ಮತ್ತೊಂದೂರಿಗೆ ಹೋಗಬೇಕು ಅಂದರೆ ಈ ಥರನೇ ರೂಟ್ ಮ್ಯಾಪ್ ಇದ್ದಿದ್ದು.
ನಿಮಗೆಲ್ಲ ತಿಪ್ಪಗೊಂಡನಹಳ್ಳಿ ಮತ್ತು ಡ್ಯಾಮ್ ಬಗ್ಗೆ ಸ್ವಲ್ಪ ಮಾಹಿತಿ ಕೊಟ್ಟಿದ್ದೀನಿ. ಇವಾಗ ಈ ಡ್ಯಾಮ್ಗೆ ವ್ಯೂ ಪಾಯಿಂಟ್ನ ತೋರಿಸ್ತೀನಿ. ಈ ಸೋಲೋ ವ್ಯೂ ಪಾಯಿಂಟು ಸ್ವಲ್ಪ ಸೀಕ್ರೆಟ್ ಆಗಿದೆ, ಇಲ್ಲಿ ಜಾಸ್ತಿ ಯಾರೂ ಬರೋದಿಲ್ಲ. ಆದರೆ ನಾನು ಸ್ವಲ್ಪ ಧೈರ್ಯ ಮಾಡಿ ಹೋಗ್ತಾ ಇದ್ದೀನಿ ಈ ವ್ಯೂ ಪಾಯಿಂಟ್ನ ನೋಡಬೇಕು ಅಂತ. ಮೂರು ದಿನದ ಹಿಂದೆ ಈ ವರ್ಷದ ಮೊದಲ ಮಳೆ ಬಂದಿದೆ, ಆದರೂ ಮಳೆ ಬಂದಿರೋ ಥರನೇ ಕಾಣಿಸ್ತಿಲ್ಲ. ಆದರೆ ಈ ವ್ಯೂ ಪಾಯಿಂಟ್ನ ನೀವು ಮಳೆಗಾಲದಲ್ಲಿ ನೋಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಇವಾಗ ಬೇಸಿಗೆಗಾಲ ಅಲ್ಲ, ಇವಾಗ ಹೆಂಗೆ ಕಾಣುತ್ತೆ ಅಂತ ನನಗೂ ಸರಿಯಾಗಿ ಗೊತ್ತಿಲ್ಲ. ಹೇಗೆ ಕಾಣುತ್ತೆ ಅಂತ ಬನ್ನಿ ನೋಡೋಣ ಹೋಗಿ. ಈ ವಿಡಿಯೋದಲ್ಲಿ ಏನಾದ್ರೂ ಈ ಸೋಲೋ ವ್ಯೂ ಪಾಯಿಂಟು ಚೆನ್ನಾಗಿ ಕಂಡಿಲ್ಲ ಅಂದರೆ ನಿಮಗೋಸ್ಕರ ಮಳೆಗಾಲದಲ್ಲಿ ಇನ್ನೊಂದು ಸಲ ಈ ವಿಡಿಯೋನ ಮಾಡ್ತೀನಿ. ಈ ಸೋಲೋ ವ್ಯೂ ಪಾಯಿಂಟ್ನ ನಿಮ್ಮೆಲ್ರಿಗೂ ತೋರಿಸ್ತೀನಿ. ಈ ಕುರಿ ಫಾರ್ಮರ್ನ ಬಿಟ್ಟರೆ ಬೇರೆ ಯಾರೂ ಇರೋದಿಲ್ಲ ಇಲ್ಲಿ. ಇದು ಒಂದು ಮನೆಗೋಸ್ಕರ ಸ್ವಲ್ಪ ಮಣ್ಣು ರೋಡ್ ಮಾಡ್ಕೊಂಡಿದ್ದಾರೆ ಇಲ್ಲಿ. ಇನ್ನು ಮುಂದೆ ಎಲ್ಲ ಬರೀ ಅಡ್ವೆಂಚರ್ ರೋಡ್ ಆಗಿರ್ತದೆ. ಅಡ್ವೆಂಚರ್ ಬೈಕಿಗೆ ಈ ರೋಡು ಪರ್ಫೆಕ್ಟ್ ಆಗಿರುತ್ತೆ, ಆದರೆ ನನ್ನ ಬೈಕಿಗಲ್ಲ. ನಾನು ಈ ಬೈಕ್ನ ತಗೊಂಡು ಎಲ್ಲೂ ಅಡ್ವೆಂಚರ್ ಮಾಡೋದಕ್ಕೆ ಹೋಗಿಲ್ಲ. ಇವತ್ತು ಏನಾಗುತ್ತೋ ನೋಡೋಣ ಬನ್ನಿ. ಇಲ್ಲಿ ಒಬ್ಬೊಬ್ಬರೇ ಬಂದರೆ ತುಂಬ ರಾಬ್ರಿಗಳಾಗ್ತವೆ. ನೈಟು ಪಾರ್ಟಿ ಮಾಡೋದಕ್ಕೆ ಮಾತ್ರ ಇದು ಒಳ್ಳೆ ಜಾಗನೇ ಅನ್ಕೋಬೋದು. ತುಂಬ ಅಂದರೆ ತುಂಬ ಲೋಕಲ್ ಜನ ಮಾತ್ರ ಇಲ್ಲಿ ಓಡಾಡೋದು, ಅವರು ಬಿಟ್ಟರೆ ಬೇರೆ ಯಾರೂ ಓಡಾಡೋದಿಲ್ಲ. ಇಲ್ಲಿ ಯಾರಾದ್ರೂ ಕರ್ಕೊಬಂದು ಚುಚ್ಚಿದ್ರೂ ಯಾರಿಗೂ ಗೊತ್ತಾಗೋದಿಲ್ಲ ಅಂಥ ಜಾಗ ಇದು. ಇವ ಇವತ್ತು ನನ್ನ ಅದೃಷ್ಟಕ್ಕೆ ಯಾರೂ ಇಲ್ಲದೇ ಇದ್ದರೆ ಸಾಕು, ಆರಾಮಾಗಿ ಹೋಗಿ ಸೋಲೋ ವ್ಯೂ ಪಾಯಿಂಟ್ನ ನಿಮಗೆ ತೋರ್ಸ್ಕೊಂಡು ಕರ್ಕೊಬಂದ್ಬಿಡ್ತೀನಿ. ಇವತ್ತು ನನ್ನ ಗಾಡಿಗೊಂದು ಗತಿ ಆಗುತ್ತೆ, ಯಾಕಂದರೆ ರೋಡ್ ಹಂಗೈತೆ ಇಲ್ಲಿ. ಸಿಟಿನಲ್ಲಿ ಸೋಕಿ ಮಾಡೋ ಅಂಥ ಗಾಡಿನ ತಗೊಬಂದ್ಬಿಟ್ಟು ಅಡ್ವೆಂಚರ್ ಮಾಡಿದ್ರೆ ಏನಾಗುತ್ತೆ? ಆದರೆ ನನ್ನ ಗಾಡಿ ಪಾಪದ್ದು, ಒಂದಿನನೂ ಸೋಕಿ ಮಾಡೋಕ್ಕೆ ತಗೊಂಡೋಗಿಲ್ಲ. ಬರೀ ಮೂಟೆಗಳು ಅವು ಇವು ಹೊತ್ತಿರೋದೇ ಜಾಸ್ತಿ. ಈ ಗಾಡಿ ಒಂಥರ ಸೋಕಿ ಗಾಡಿ ಅಲ್ಲ, ಲಗೇಜ್ ಗಾಡಿ ಇದು. ಅಷ್ಟು ಊರಿಂದ ಬೆಂಗಳೂರಿಗೆ ಲಗೇಜ್ನ ಹೊತ್ತಿದ್ದೀನಿ ಈ ಗಾಡಿನಲ್ಲಿ. ಇದೇ ಲಾಸ್ಟು, ಇನ್ನು ಯಾವತ್ತೂ ಈ ಗಾಡಿ ತಗೊಂಡು ಈ ಥರ ರೋಡಿಗೆ ಬರೋಲ್ಲ, ಅಡ್ವೆಂಚರ್ ಮಾಡೋದಕ್ಕೆ ಬರೋದಿಲ್ಲ. ಅಡ್ವೆಂಚರ್ ಬೈಕ್ ತಗೊಂಡು ಇನ್ನು ಮುಂದಕ್ಕೆ ಅಡ್ವೆಂಚರ್ ಮಾಡೋದು ನಾನು. ಈ ಗುಡ್ಡೆ ಪಕ್ಕ ಇಲ್ಲಿ ಒಂದೇ ಒಂದು ಕುರಿ ಫಾರ್ಮ್ ಇದೆ. ಈ ಕುರಿ ಫಾರ್ಮ್ನ ಬಿಟ್ಟರೆ ಬೇರೆ ಯಾರೂ ಇಲ್ಲ ಇಲ್ಲಿ. ಈ ಸೋಲೋ ವ್ಯೂ ಪಾಯಿಂಟ್ನ ನೋಡೋದಕ್ಕೆ ಯಾರೂ ಒಬ್ಬೊಬ್ಬರೇ ಧೈರ್ಯ ಮಾಡೋದಿಲ್ಲ ಹೋಗೋದಕ್ಕೆ. ಇವತ್ತು ನಾನು ಧೈರ್ಯ ಮಾಡಿ ಹೋಗ್ತಾ ಇದ್ದೀನಿ, ನಿಮಗೆಲ್ಲ ಈ ಸೋಲೋ ವ್ಯೂ ಪಾಯಿಂಟ್ನ ತೋರಿಸ್ಬೇಕು ಅಂತ. ಏನಕ್ಕೆ ಯಾರೂ ಹೋಗೋದಿಲ್ಲ ಅಂದರೆ ಈ ಜಾಗಕ್ಕೆ ಇಲ್ಲಿ ಲೋಕಲ್ ಜನ ಬಿಟ್ಟರೆ ಬೇರೆ ಯಾರೂ ಓಡಾಡೋದು ಇಲ್ಲ. ಲೋಕಲ್ ಜನನೂ ತುಂಬ ಕಮ್ಮಿ ಇಲ್ಲಿ ಓಡಾಡೋದು. ಈ ದನ ಮೇಯ್ಸೋರು ಆಡು ಮೇಯ್ಸೋರೆಲ್ಲ ಹಂಗೆ ಹೊಡೆದು ಬಿಟ್ಬಿಡ್ತಾರೆ. ಅವೇ ಸಾಯಂಕಾಲ ಮೇಯ್ಕೊಂಬರ್ತವೆ ಹಸು ಕರಗಳೆಲ್ಲ. ಹಾಗೆ ಇಲ್ಲಿ ಚಿರತೆಗಳು ಕರಡಿಗಳು ಜಾಸ್ತಿ. ಯಾಕೆ ಅಂದರೆ ಇದು ಸಾವನದುರ್ಗ ಅಟ್ಯಾಚ್ ಆಗಿರುವಂಥ ಫಾರೆಸ್ಟ್ ಇದು. ಆದರೆ ಗಿಡ ಮರಗಳಿಲ್ಲ, ಕಲ್ಲು ಬಂಡೆಗಳು ಜಾಸ್ತಿ ಇದ್ದಾವೆ. ಈ ಕರಡಿಗಳು ಮತ್ತು ಚಿರತೆಗಳು ವಾಸ ಮಾಡೋದಕ್ಕೆ ಇದೊಂಥರ ಸೂಕ್ತವಾದ ಜಾಗ. ಇದು ಪರ್ಫೆಕ್ಟ್ ಆಗಿದೆ. ಆ ಎರಡು ಪ್ರಾಣಿಗಳು ವಾಸ ಮಾಡೋದಕ್ಕೆ ಈ ಪ್ಲೇಸು ಪರ್ಫೆಕ್ಟ್ ಆಗಿದೆ. ಯಾಕೆ ಅನ್ ಯಾಕೆ ಅಂದರೆ ಇಲ್ಲಿ ಕಲ್ಲನ್ನು ಕೊರೆದು ಇದು ಮಾಡಿರ್ತಾರೆ. ಯಾಕೆ ಅಂದರೆ ಈ ಬಂಡೆ ಕಲ್ಲನ್ನೆಲ್ಲ ಕೊರೆದು ದಿಂಡ್ಕಲ್ಲೆಲ್ಲ ಮಾಡ್ತಿರ್ತಾರೆ. ಈ ಕಲ್ಲೊಂದು ಗಣಿಗಾರಿಕೆ ಮಾಡಿರ್ತಾರೆ ಇಲ್ಲಿ. ವರ್ಷದಲ್ಲಿ ಮುನ್ನೂರ ಅರವತ್ತೈದು ದಿನವೂ ಆ ಕಲ್ಲು ಬಂಡೆ ಒಳಗಡೆ ನೀರಿರುತ್ತೆ. ವರ್ಷ ಪೂರ್ತಿ ಇಲ್ಲಿ ನೀರಿರೋದ್ರಿಂದ ಈ ಚಿಕ್ಕ ಪುಟ್ಟ ಪ್ರಾಣಿಗಳು ಮತ್ತು ಚಿರತೆಗಳು ಕರಡಿಗಳು ಇಲ್ಲಿ ಸೂಕ್ತವಾಗಿರ್ತವೆ.
ಈ ಬೇಸಿಗೆಗಾಲದಲ್ಲಿ ಚಿರತೆ ಮತ್ತು ಕರಡಿ ಇರೋದಕ್ಕೆ ಇದು ಒಂದು ಒಳ್ಳೆ ಜಾಗ. ಹಾಗೆ ಇಲ್ಲಿ ಭಾರಿ ಗಾತ್ರದ ಹೆಬ್ಬಾವು ಕೂಡ ನಾವು ನೋಡ್ಬೋದು. ಈ ಬೇಸಿಗೆನಲ್ಲೇ ಈ ಥರ ಕಾಣ್ತೈತೆ ವ್ಯೂ ಪಾಯಿಂಟು ಅಂದರೆ ಇನ್ನು ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ಇನ್ಯಾವ ಥರ ಕಾಣಬೇಡ. ಇನ್ನೂ ಸ್ವಲ್ಪ ಹಸ್ರಾಗಿರಬೇಕು ಇದೆಲ್ಲ. ಈ ಬೇಸಿಗೆಗೆ ಸ್ವಲ್ಪ ಬರಡಾಗ್ಬಿಟ್ಟೈತೆ ಇದು, ಇಲ್ಲಾಂದರೆ ಇನ್ನೂ ಸ್ವಲ್ಪ ಗ್ರೀನರಿಯಾಗಿ ಕಾಣ್ತಿತ್ತು. ನಿಮ್ಮೆಲ್ರಿಗೂ ನಾನು ಪ್ರಾಮಿಸ್ ಮಾಡಿದ್ದೀನಿ, ಮತ್ತೆ ಮಳೆಗಾಲದಲ್ಲಿ ಗ್ರೀನರಿ ಇದ್ದಾಗ ಬಂದು ತೋರಿಸ್ತೀನಿ, ಇನ್ನೊಂದು ಸಲ ವೀಡಿಯೋ ಮಾಡ್ತೀನಿ ಅಂತ. ಖಂಡಿತವಾಗಿ ಈ ವಿಡಿಯೋನ ಮಾಡ್ತೀನಿ, ಆದರೆ ಒಬ್ಬನೇ ಬರೋದಿಲ್ಲ, ನನ್ನ ಜೊತೆಗೆ ಯಾರನ್ನಾರು ಒಬ್ಬನ ಕರ್ಕೊಂಬರ್ತೀನಿ. ಫಸ್ಟ್ ಟೈಮು ಈ ಜಾಗ ಗೊತ್ತಿಲ್ಲದಲೇ ಬಂದುಬಿಟ್ಟೆ ಒಬ್ಬನೇ ಅಂತ ಸೆಕೆಂಡ್ ಟೈಮೂ ಬರೋದಕ್ಕಾಗೋದಿಲ್ಲ, ಯಾಕೆಂದರೆ ಇಲ್ಲೆಲ್ಲ ಭಯದ ವಾತಾವರಣನೇ ಕಾಣ್ತೈತೆ ನನಗೆ. ಎಷ್ಟು ಬೇ ಎಷ್ಟು ಬೇಗ ಈ ವಿಡಿಯೋನ ಮುಗಿಸ್ಕೊಂಡು ಹೋಗ್ತೀನೋ ಅಷ್ಟೇ ಒಳ್ಳೆಯದು ನನಗೆ, ಅದಕ್ಕೇ ಮುಗಿಸ್ಬಿಡೋಣ. ಇವಾಗ ನನ್ನ ಮೈಂಡಲ್ಲಿ ಏನು ನೋಡ್ತೈತೆ ಅಂದರೆ ಅಲ್ಲಿ ನಿನ್ ಅಲ್ಲಿ ನಿಂತ್ಕೊಂಡು ನೋಡಿದ್ರೆ ಚೆನ್ನಾಗಿ ಕಾಣುತ್ತೋ, ಇಲ್ಲೇ ನಿಂತ್ಕೊಂಡು ನೋಡಿದ್ರೆ ಚೆನ್ನಾಗಿ ಕಾಣುತ್ತೋ ಅನ್ನೋ ಎಕ್ಸೈಟ್ಮೆಂಟ್ ಜಾಸ್ತಿ ಆಗ್ತೈತೆ. ಒಂದು ಕಡೆ ನಿಂತ್ಕೊಂಡು ನೋಡೋದಕ್ಕಂತೂ ಸಮಾಧಾನ ಆಗ್ತಾಯಿಲ್ಲ, ಸುಮ್ಮನೆ ಓಡ್ತಾ ಇರಬೇಕು ಅನಿಸ್ತೈತೆ ಈ ಜಾಗದಲ್ಲಿ. ಯಾಕೆ ಹೀಗೆಲ್ಲ ಅನಿಸ್ತೈತೆ ಅಂದರೆ ಸಮ್ಮರಲ್ಲೇ ಈ ಥರ ಕಾಣ್ತಿದೆ ಅಂದರೆ ಇನ್ನು ಮಳೆಗಾಲ ಚಳಿಗಾಲದಲ್ಲಿ ಇನ್ಯಾವ ಥರ ಕಾಣಬೇಡ ಈ ಪ್ಲೇಸು. ಇಲ್ಲಂತೂ ನಾನು ನೋಡ್ದಂಗೆ ಯಾವುದು ಮನುಷ್ಯ ಪ್ರಾಣಿ ಅಂತೂ ಕಾಣಲಿಲ್ಲ, ಇದ್ದರೆ ಒಂದು ನಾಲ್ಕು ದನ ಹಸುಗಳು ಮಾತ್ರ ಕಂಡು ನನಗೆ. ಇಲ್ಲೇ ಪಕ್ಕದೂರು ಏನೈತೆ ಅವ್ರು ಯಾರೂ ಇಲ್ಲಿ ದನ ಕರುಗಳ್ನ ಇಟ್ಕೊಂಡಂತೂ ಮೇಯ್ಸೋದಿಲ್ಲ, ಸುಮ್ಮನೆ ಹೊಡೆದು ಬಿಟ್ಬಿಡ್ತಾರೆ, ಅವೇ ಸಾಯಂಕಾಲ ಬರ್ತವೆ ಅಂತ. ದನ ಕರುಗಳು ಬಿಟ್ಟರೆ ಬೇರೆ ಯಾರೂ ಇಲ್ಲ ಇಲ್ಲಿ, ನಾನು ಒಬ್ಬನೇ ಇರೋದು ಮನುಷ್ಯ ಅನ್ಸ್ಕೊಳ್ಳೋನು. ತುಂಬ ಬಿಸಿಲಿದೆ, ಕ್ಯಾಮ್ರಾಗೆ ಏನು ಕಾಣ್ತೈತೆ ಏನೋ ಗೊತ್ತಿಲ್ಲ, ಕಣ್ಣಿಗಂತೂ ಸಖತ್ತಾಗಿ ಕಾಣ್ತೈತೆ ಪ್ಲೇಸು. ಕ್ಯಾಮ್ರಾಗೆ ಚೆನ್ನಾಗಿ ಕಾಣಬೇಕು ಅಂದರೆ ಸ್ವಲ್ಪ ಗ್ರೀನರಿ ಆಗಿರಬೇಕು, ಕಣ್ಣಿಗೆ ಚೆನ್ನಾಗಿ ಕಾಣಬೇಕು ಅಂದರೆ ಸ್ವಲ್ಪ ಬರಡಾಗಿದ್ರೂ ಚೆನ್ನಾಗೇ ಕಾಣುತ್ತೆ ಕಣ್ಣಿಗೆ. ಗ್ರೀನರಿ ಆಗಿದ್ದರೆ ಮಾತ್ರ ವಾವ್ ಅಂತ ಫೀಲ್ ಆಗುತ್ತೆ ನಿಮಗೆಲ್ಲರಿಗೂ. ಈ ಸೋಲೋ ವ್ಯೂ ಪಾಯಿಂಟು ಈ ಬೇಸಿಗೆಗೆ ನಿಮಗೆ ಚೆನ್ನಾಗಿ ಕಂಡ್ರು ಕಾಣಲಿಲ್ಲ ಅಂದ್ರೂ ನಿಮಗಂತೂ ಗ್ರೀನರಿ ಟೈಮಲ್ಲಂತೂ ಬಂದು ವೀಡಿಯೋ ಮಾಡಿ ನಿಮಗೆ ತೋರಿಸೇ ತೋರಿಸ್ತೀನಿ.
ಯಾವನೂ ಇಲ್ಲಿಗೆ ಬರೋದಿಲ್ಲ, ಬಂಡ ಧೈರ್ಯ ಇರಬೇಕು ಇಲ್ಲಿಗೆ ಬರೋದಕ್ಕೆ. ಈ ಅಡ್ವೆಂಚರ್ ಮಾಡೋರು, ಆಫ್ ರೋಡಿಂಗ್ ಮಾಡೋರು ಮಾತ್ರ ಇಲ್ಲಿಗೆ ಬರೋದಕ್ಕೆ ಸಾಧ್ಯ. ಏಕೆಂದರೆ ಅವ್ರಿಗೆ ಬಂಡ ಧೈರ್ಯ, ಎಲ್ಲಿ ಬೇಕಲ್ಲಿ ಹೋಗಿ ಬರ್ತಾರಲ್ಲ ಅದಕ್ಕೆ. ಇಲ್ಲಿಗೆ ಬರ್ತಿದ್ವಲ್ಲ ಗಾಡಿ ತಂದಿದ್ರೆ, ಆದರೂ ಪರವಾಗಿಲ್ಲ.
ಇದು ರೋಡ್ ಇರೋದೇ ಇಲ್ಲಿ.
ಈ ಡ್ಯಾಮು ನೋಡಿದಷ್ಟು ಖುಷಿ ಕೊಡುತ್ತೆ, ಆದರೆ ತುಂಬ ಡೇಂಜರಸ್ಸು. ಮಾಸ್ತಿಗುಡಿ ಸಿನಿಮಾದಲ್ಲಿ ಅನಿಲ್ ಮತ್ತು ಉದಯ್ ಎಂಬ ಇಬ್ಬರು ಆ್ಯಕ್ಟರ್ನ ಬಲಿ ತಗೊಂಡಂಥ ಡ್ಯಾಮ್ ಇದು. ನೂರಿಪ್ಪತ್ತು ಅಡಿಯಿಂದ ಜಿಗಿದಿದ್ದು ಅವ್ರ ತಪ್ಪು, ಅವರು ಬೇಕಾಗಿರೋದು ಪ್ರೊಟೆಕ್ಷನ್ ಕೊಡದೇ ಇರೋದು ಡೈರೆಕ್ಟ್ರು ತಪ್ಪು. ಒಟ್ಟಾರೆಯಾಗಿ ಅವತ್ತೊಂದು ದುರಂತ ನಡೆದೋಗ್ಬಿಡ್ತು ಇಲ್ಲಿ. ಎಕ್ಸಾಕ್ಟ್ ಸೋಲೋ ವ್ಯೂ ಪಾಯಿಂಟ್ ಇದೆ, ಆದರೆ ನನಗಂತೂ ಸಮಾಧಾನ ಆಗ್ತಾಯಿಲ್ಲ. ಇನ್ನೊಂದು ಸ್ವಲ್ಪ ಮುಂದೆ ಹೋಗೋಣ, ಇನ್ನೊಂದು ಸ್ವಲ್ಪ ಮುಂದೆ ಹೋಗೋಣ ಅನ್ನಿಸ್ತೈತೆ. ಈ ಜಾಗಕ್ಕೆ ಬಂದಮೇಲೆ ಇವಾಗ ಕ್ಯೂರಿಯಾಸಿಟಿ ಜಾಸ್ತಿ ಆಗ್ತೈತೆ, ಯಾವ ಪಾಯಿಂಟಲ್ಲಿ ಎಲ್ಲಿಂದ ಚೆನ್ನಾಗಿ ಕಾಣುತ್ತೆ ಈ ವ್ಯೂ ಪಾಯಿಂಟು ಅಂತ. ನೀವು ಗೂಗಲ್ ಮ್ಯಾಪಲ್ಲಿ ಚೆಕ್ ಮಾಡಿದ್ರೆ ಈ ವ್ಯೂ ಪಾಯಿಂಟ್ನ ಸ್ವಲ್ಪ ಜನ ಈ ಜಾಗದಲ್ಲಿ ಕೂತ್ಕೊಂಡು ಫೋಟೋ ಅಪ್ಲೋಡ್ ಮಾಡಿರೋರು ಸಿಗ್ತಾರೆ ನಿಮಗೆ. ಇದೇ ಕರೆಕ್ಟು ಲೊಕೇಶನ್ನು, ವ್ಯೂ ಪಾಯಿಂಟು ಚೆನ್ನಾಗಿ ಕಾಣ್ತೈತೆ. ಇಲ್ಲಿಂದ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣ್ತಿದೆ ವ್ಯೂ ಪಾಯಿಂಟು. ಆದರೆ ಅಲ್ಲಿ ಒಂದೆರಡು ಮರ ಅಡ್ಡ ಬರ್ತಿದ್ದಾವೆ. ಆ ಎರಡು ಮರ ಇಲ್ಲ ಅಂದರೆ ಇನ್ನೂ ತುಂಬ ಚೆನ್ನಾಗಿ ಕಾಣಿರೋದು. ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಏನಾದರೂ ಇಂಥದ್ದೊಂದು ಜಾಗ ಐತೆ ಅಂತ ಗೊತ್ತಾಗ್ಬಿಟ್ರೆ ಇಲ್ಲೊಂದು ವಾಚ್ ಟವರ್ ಹಾಕ್ಬಿಟ್ಟು ನಿಮ್ಮ ಹತ್ರ ದುಡ್ಡು ವಸೂಲಿ ಮಾಡಿಬಿಡ್ತಾರೆ. ನೇಚರ್ನ ನ್ಯಾಚುರಲಾಗಿ ನೋಡೋದ್ರಲ್ಲೇ ಇರೋ ಮಜಾ, ದುಡ್ಡು ಕೊಟ್ಟು ನೋಡಿದ್ರೆ ಹ್ಯಾಪಿನೆಸ್ ಸಿಗೋದಿಲ್ಲ. ಇಲ್ಲಿರೋ ಸುತ್ತಮುತ್ತ ಕಲ್ಲುಗಳನ್ನ ನೋಡಿದ್ರೆ ನನಗೆ ಹಂಪಿಗೆ ಬಂದ್ಬಿಟ್ಟಿದ್ದೇನೇನೋ ಅನ್ನೋ ಥರ ಫೀಲ್ ಆಗುತ್ತೆ. ತ್ರೀ ಸಿಕ್ಸ್ಟಿ ಡಿಗ್ರಿ ನೋಡಿದ್ರೂ ಬರೀ ಕಲ್ಲೇ ಕಾಣ್ತೈತೆ ನನಗೆ. ಅದಕ್ಕೆ ಹಂಪಿಗೆ ಬಂದ್ಬಿಟ್ಟಿದ್ದೀನೇನೋ ಅನ್ನೋ ಥರ ಫೀಲ್ ಆಗ್ತಿದೆ ನನಗೆ. ಇಷ್ಟೊತ್ತು ನಾನು ಬಂದಿದ್ದು ರೋಡು ಕ್ಯಾಮ್ರಾ ಕಣ್ಣಿಗೆ ಹೆಂಗೆ ಕಾಣಿಸೈತೋ ಏನೋ ಗೊತ್ತಿಲ್ಲ, ಆದರೆ ತುಂಬ ಅಡ್ವೆಂಚರ್ ಆಗಿತ್ತು. ನೋಡ್ರಿ ಎಂಥ ಜಾಗದಲ್ಲಿದ್ದೀನಿ ನಾನು ಇವತ್ತು. ಬಾಯಿ ಬಡ್ಕೊಂಡ್ರೂ ಒಬ್ಬರು ಏನಾಯಿತು ಅಂತ ಕೇಳೋರು ಗತಿ ಇಲ್ಲ ಇಲ್ಲಿ. ಅಂಥ ಜಾಗದಲ್ಲಿದ್ದೀನಿ ಇವತ್ತು ನಾನು. ಈ ಜಾಗ ಹೀಗಿರುತ್ತೆ ಅಂತ ಗೊತ್ತಿದ್ದರೆ ಮುಂಚೆನೇ ನಾನಂತೂ ಬರ್ತಿರಲಿಲ್ಲ ಒಬ್ಬನೇ, ಬೇರೆ ಯಾರನ್ನಾರು ಜೊತೆಗೆ ಒಬ್ರನ್ನಾರು ಕರ್ಕೊಂಡು ಬರ್ತಿದ್ದೆ. ಗೊತ್ತಿಲ್ಲದೆ ಇರೋದಕ್ಕೆ ಬ್ಲೈಂಡಾಗಿ ಬಂದ್ಬಿಟ್ಟಿದ್ದೀನಿ ನಾನು ಇಲ್ಲಿಗೆ. ಬರೋದು ಬಂದ್ಬಿಟ್ಟಿದ್ದೀನಿ, ಬೇಗ ಮುಗಿಸ್ಕೊಂಡು ಇಲ್ಲಿಂದ ಹೋಗ್ಬೇಕನ್ನೋದೇ ನನ್ನ ಕೊನೆಯ ಆಸೆ. ಪ್ಲೇಸ್ ಅಂತೂ ತುಂಬ ಚೆನ್ನಾಗಿತ್ತು, ಹಾಗೆ ನಾನು ಬಂದಿದ್ದ ರೋಡು ಅಷ್ಟೇ ಕಷ್ಟ ಇತ್ತು. ಒಟ್ಟಿನಲ್ಲಿ ಇಲ್ಲಿ ಬಂದಿದ್ದಕ್ಕೂ ಸಾರ್ಥಕ ಆಯಿತು. ಒಂದು ಒಳ್ಳೆ ಬ್ಯೂಟಿಫುಲ್ ವ್ಯೂ ಪಾಯಿಂಟ್ನ ನೋಡಿದ್ದೀನಿ, ನಿಮಗೂ ತೋರಿಸಿದ್ದೀನಿ ಅನ್ನೋ ಸಮಾಧಾನ ಇವಾಗಿದೆ ನನಗೆ. ಮೇನ್ ರೋಡಿಂದ ನಿಂತ್ಕೊಂಡು ನೋಡಿದಾಗ ಇದೊಂಥರ ಗುಡ್ಡ ಥರ ಕಾಣುತ್ತೆ, ಆದರೆ ಇಲ್ಲೊಂದು ವಿಶಾಲವಾಗಿರೋ ಜಾಗ ಇದೆ ಅಂತ ಗೊತ್ತಾಗೋದಿಲ್ಲ. ಹದಿಮೂರು ವರ್ಷದಿಂದ ನಾನು ಬೆಂಗಳೂರಿಂದ ನಮ್ಮೂರಿಗೆ ಇದೇ ರೋಡಲ್ಲಿ ಓಡಾಡ್ತೀನಿ, ಆದರೆ ನನಗೆ ಗೊತ್ತಿಲ್ಲ ಈ ಥರದೊಂದು ವ್ಯೂ ಪಾಯಿಂಟ್ ಇದೆ ಅಂತ. ಇದೊಂದು ಜಸ್ಟ್ ಒಂದು ಗುಡ್ಡ ಅಂದ್ಕೊಂಡಿದ್ದೆ, ಇಲ್ಲೊಂದು ಜಾಗ ಇದೆ ಅನ್ನೋದು ನನಗಂತೂ ಗೊತ್ತಿರಲಿಲ್ಲ. ಮಾಗಡಿ ರೋಡಲ್ಲಿ ಓಡಾಡೋರು ಏನಾದ್ರೂ ಈ ವಿಡಿಯೋ ನೋಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಮತ್ತೆ ಈ ಗುಡ್ಡನ ಹತ್ತುತ್ತಾರೆ ಅವರೆಲ್ಲರೂ ವ್ಯೂ ಪಾಯಿಂಟ್ನ ನೋಡೋದಕ್ಕೆ. ಆದಷ್ಟು ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. ಹಾಗೆ ಯಾರಾದ್ರೂ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನಿಮ್ಮ ಸಪೋರ್ಟು ನನಗೆ ಯಾವಾಗಲೂ ಇದೇ ಥರ ಇರಲಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಹಾಗೆ ಅನಿಲ್ ಬಗ್ಗೆ ಮತ್ತು ಉದಯ್ ಬಗ್ಗೆ ಹೇಳ್ತೀನಿ ಅಂತ ಹೇಳಿದ್ದೆ. ಈ ಹದಿಮೂರು ನಿಮಿಷ ವೀಡಿಯೋದಲ್ಲಿ ಹೇಳೋದಕ್ಕಾಗಿಲ್ಲ, ಆದರೂ ಚಿಕ್ಕದಾಗಿ ಹೇಳಿದ್ದೀನಿ. ಅವ್ರ ಬಗ್ಗೆ ಏನಾದ್ರು ಡೀಟೇಲಾಗಿ ವೀಡಿಯೋ ಬೇಕು ಅಂದರೆ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಖಂಡಿತ ಅವ್ರ ಬಗ್ಗೆನೂ ವೀಡಿಯೋ ಮಾಡ್ತೀನಿ. ಮಾಸ್ತಿಗುಡಿ ಸಿನಿಮಾ ಟೈಮಲ್ಲಿ ಏನಾಯಿತು, ಹಾಗೆ ಅವರಿಬ್ಬರು ಹೇಗೆ ಸತ್ತರು, ಆ ಶೂಟಿಂಗ್ ಪಾಯಿಂಟಲ್ಲಿ ಏನೇನು ನಡೀತು ಅನ್ನೋದನ್ನು ಎಲ್ಲ ಡೀಟೇಲಾಗಿ ವೀಡಿಯೋದಲ್ಲಿ ಅಪ್ಡೇಟ್ ಮಾಡ್ತೀನಿ. ನಿಮಗೇನಾದ್ರೂ ವೀಡಿಯೋ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಉದಯ್ ಅನಿಲ್ ಅಂತ ಅಂತ ಕಮೆಂಟ್ ಮಾಡಿ, ಅವರಿಬ್ಬರ ಬಗ್ಗೆ ಹೇಗೆ ಸತ್ತರು ಅಂತ ಡೀಟೇಲಾಗಿ ವೀಡಿಯೋ ಮಾಡಿ ಹಾಕ್ತೀನಿ ನಿಮಗೆ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ ನನ್ನ ವೀಡಿಯೋನ ನೋಡ್ತಾಯಿರಿ, ನನಗೆ ಸಪೋರ್ಟ್ ಮಾಡ್ತಾಯಿರಿ. ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.